Praise the lord ಪ್ರಿಯರೇ. ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವನ್ನು ಮಾಡುತ್ತಾ, ತಂದೆಯಾದ ದೇವರ ನಾಮಕ್ಕೆ ಯೇಸುವಿನ ಅಭಿಷೇಕವುಳ್ಳ ನಾಮದಲ್ಲಿ ಪವಿತ್ರಾತ್ಮರ ಸಹಾಯದಿಂದ ಮಹಿಮೆ ಉಂಟಾಗಲಿ ಎಂದು ನಾವು ಪ್ರಾರ್ಥಿಸಿಕೊಳ್ಳುವ ಪ್ರಿಯರೇ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಮತ್ತಾಯನು ಬರೆದ ಸುವಾರ್ತೆ 1ನೇ ಅಧ್ಯಾಯದಿಂದ 4ನೇ ಅಧ್ಯಾಯದವರೆಗೆ ಕಂಪ್ಲೀಟಾಗಿ ಮುಗಿದಿದೆ. ಒಂದೊಂದು ವಚನಗಳು, ಎರಡೆರಡು ವಚನಗಳನ್ನ ತೆಗೆದುಕೊಂಡು ನಿಮಗೆ ವಿವರಣೆ ಕೊಡ್ತಾ ಬಂದಿದ್ದೀನಿ. ಒಂದೊಂದು ಅಧ್ಯಾಯವನ್ನು ಏಕೆ ವಿವರಣೆ ಕೊಡೋದಿಲ್ಲವೆಂದು ಕೂಡ ನಿಮಗೆ ಹೇಳಿದ್ದೇನೆ. ಅರ್ಧ ಗಂಟೆ, 1 ಗಂಟೆ, 2 ಗಂಟೆ ಆಗುವಂಥ ಕಾರಣಕ್ಕೋಸ್ಕರ ಒಂದು ವಚನ, ಎರಡು ವಚನ ತೆಗೆದುಕೊಂಡು 4ನೇ ಅಧ್ಯಾಯದವರೆಗೆ ಬಂದೆವು. ಈಗ 5ನೇ ಅಧ್ಯಾಯಕ್ಕೆ ನಾವು ಬರ್ತಾ ಇದ್ದೀವಿ. ಈ ಬೈಬಲ್ನಲ್ಲಿ ಅತಿ ಮುಖ್ಯವಾದ, ಸ್ವಾರಸ್ಯಕರವಾದ, ಅದ್ಭುತವಾದ, ಜನಗಳನ್ನು ಬದಲಾಯಿಸುವಂತಹ ಏಕೈಕ ಅಧ್ಯಾಯಗಳು ಅಂತ ಕೂಡ ಇದನ್ನು ಹೇಳಲಾಗ್ತದೆ. ಅಂದರೆ ಮತ್ತಾಯನ ಬರೆದ ಸುವಾರ್ತೆ 5ನೇ ಅಧ್ಯಾಯ, 6ನೇ ಅಧ್ಯಾಯ, 7ನೇ ಅಧ್ಯಾಯವನ್ನು ವೇದ ಪಂಡಿತರು ಮಾತ್ರ ಅಲ್ಲದೆ ಈ ಒಂದು ಬೈಬಲನ್ನು ಓದುವಂತಹ ಪ್ರತಿಯೊಬ್ಬ ವ್ಯಕ್ತಿಗಳು ಕೂಡ ಹೇಳುವಂಥದ್ದು ಏನೆಂದರೆ, ಈ 5, 6, 7ನೇ ಅಧ್ಯಾಯ ಅತೀ ಶ್ರೇಷ್ಠವಾದ ಅಧ್ಯಾಯ, ಜನಗಳನ್ನು ಮಾರ್ಪಡಿಸುವಂಥ ಅಧ್ಯಾಯ ಎಂದು ಗೌರವಿಸ್ತಾರೆ ಪ್ರಿಯರೇ. ಇದನ್ನು ಒಂದು ಮಿನಿ ಬೈಬಲ್ ಅಂತ ಕೂಡ ಹೇಳ್ತಾರೆ ಪ್ರಿಯರೇ. ಇದರಲ್ಲಿ 111 ವಚನಗಳು ಇದೆ. ಇದು ಅದ್ಭುತವಾಗಿದೆ. ಇದನ್ನು ದಯವಿಟ್ಟು ಸ್ಕಿಪ್ ಮಾಡದೇ ನೀವು ಕೇಳಿರಿ. ನಂತರ ಕೆಲವೊಂದು ವಚನಗಳನ್ನು ಮಾತ್ರ ಹೇಳಿರ್ತೇನೆ, ಆದರೆ ವಿವರಣೆಯನ್ನು ಕೊಟ್ಟಿರೋದಿಲ್ಲ. ಇದನ್ನು ದಯವಿಟ್ಟು ಇಲ್ಲೇ ಸ್ಟಾಪ್ ಮಾಡಿಸಿ ಆ ಬೈಬಲ್ ಪುಸ್ತಕವನ್ನು ತೆಗೆದುಕೊಂಡು ಆ ವಚನವನ್ನು ಕೂಡ ಓದ್ಕೊಳ್ಳಿ. ಯಾಕೆಂದರೆ ಈ ಪರ್ವತ ಪ್ರಸಂಗ ಅತಿ ಮುಖ್ಯವಾದಂತಹ ಒಂದು ಪ್ರಸಂಗ ಅಂತ ಕೂಡ ಒಂದು ಗೌರವದ ಸ್ಥಾನದಲ್ಲಿ ಇಟ್ಟಿದ್ದಾರೆ. ಇದನ್ನು ಕಲಿತವನು ಬೈಬಲ್ನ ಎಲ್ಲ ಕ್ರಿಸ್ತನ ನೀತಿಯನ್ನು ಕಲಿತಂತೆ ಅಂತ ಎಲ್ಲ ಬೋಧಕರುಗಳು ಅಭಿಪ್ರಾಯದ ಪ್ರಕಾರ ತಿಳಿಸಿ ಬೋಧಿಸ್ತಾರೆ ಪ್ರಿಯರೇ. ಇದನ್ನು ಯೇಸು ಸ್ವಾಮಿ ಪರ್ವತದ ಪ್ರಸಂಗ ಮಾಡಬೇಕಾದ್ರೆ ಹಳೆ ಒಡಂಬಡಿಕೆಯ ಬೆಳಕಿನಲ್ಲಿ ಹೊಸ ಒಡಂಬಡಿಕೆಯನ್ನು ಹೇಗೆ ನಡೆಸಬೇಕೆಂಬುದನ್ನು ಬಹಳ ಸುಂದರವಾಗಿ ವಿವರಿಸಿದ್ದಾರೆ ಪ್ರಿಯರೇ. ಅದಕ್ಕೋಸ್ಕರನೇ ಇದನ್ನು ಸ್ಕಿಪ್ ಮಾಡದೇ ಕೇಳಿ ಅಂತ ನಾನು ನಿಮಗೆ ಹೇಳ್ತಾ ಇದ್ದೀನಿ ಪ್ರಿಯರೇ. ಆದರೆ ಒಂದು ವಿಷಯ ತಿಳಿದುಕೊಳ್ಳಿ, ಇದನ್ನು ಕಲಿತವರು ಇಡೀ ಬೈಬಲ್ ಕಲಿತಂತೆ ಅಂತ ಹೇಳೋದು ತಪ್ಪಾದ ಬೋಧನೆ ಪ್ರಿಯರೇ. ಯಾಕೆಂದರೆ ಇದನ್ನು ಬಾಯಿಪಾಠ ಮಾಡಲಿಕ್ಕೆ ಹೇಳ್ತಾರೆ. ಹೌದು, ಬಾಯಿಪಾಠ ಮಾಡಿ ಕಲ್ತ್ಕೊಳ್ಳಿ ಅಂತ ಹೇಳ್ತಾರೆ, ಜೀವನದಲ್ಲಿ ಅಳವಡಿಸ್ಕೊಳ್ತಾ ಇರ್ತಾರೆ, ಅದೆಲ್ಲವೂ ನಿಜ. ಆದರೆ ಇದನ್ನು ಕಲ್ತ್ರೆ ಬೈಬಲ್ ಕಲ್ತಂಗೆ ಅಂತೇಳಿ 5, 6, 7ನೇ ಅಧ್ಯಾಯಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಡುವಂಥ ಬೋಧಕರಿದ್ದಾರೆ. ಇಲ್ಲ ಇಲ್ಲ ಪ್ರಿಯರೇ, ಇದು ಕಲಿಬೇಕು ನಿಜ, ಅದರ ಪ್ರಕಾರ ನಡಿಬೇಕು ನಿಜ, ಆದರೆ ಇದು ಬೈಬಲ್ನ ಪೂರ್ತಿ ಸಾರಾಂಶ ಇದರಲ್ಲಿ ಇಲ್ಲ ಪ್ರಿಯರೇ. ಅದಕ್ಕೆ ಸಾಕ್ಷಿ ಏನು ಗೊತ್ತಾ ಪ್ರಿಯರೇ? ಇದರಲ್ಲಿ ಯೇಸು ಸ್ವಾಮಿ ತನ್ನ ಹೃದಯದ ಗುಣಗಳನ್ನು ತೋರಿಸಿದ್ದಾರೆ. ಯೇಸು ಸ್ವಾಮಿಯ ಹೃದಯ ಏನು ಅಂತ ತಿಳಿದುಕೊಳ್ಳಬಹುದು. ಹಾಗೆಯೇ ಇದರಲ್ಲಿ ಯೇಸು ಸ್ವಾಮಿ ಕೆಲವೊಂದು ನೀತಿ ಪಾಠಗಳನ್ನ ತಿಳಿಸಿದ್ದಾರೆ, ಆಜ್ಞೆಗಳನ್ನ ತಿಳಿಸಿದ್ದಾರೆ. ಆದರೆ ಇದರಲ್ಲಿ ಯೇಸುವಿನ ಜನನದ ಬಗ್ಗೆ ಇಲ್ಲ, ಮರಣದ ಬಗ್ಗೆ ಇಲ್ಲ, ಪುನರುತ್ಥಾನದ ಬಗ್ಗೆ ಇಲ್ಲ, ಜೀವಿತದ ಬಗ್ಗೆ ಇಲ್ಲ, ಅದ್ಭುತ ಕಾರ್ಯಗಳ ಬಗ್ಗೆ ಇಲ್ಲ, ಪವಿತ್ರ ಆತ್ಮನ ಕಾರ್ಯಗಳ ಇಲ್ಲ ಮತ್ತು ಶಿಷ್ಯರ ಪ್ರವೃತ್ತಿ ಮತ್ತು ನಡವಳಿಕೆಗಳ ಬಗ್ಗೆ ಇಲ್ಲದೆ ಇರುವಂಥ ಕಾರಣಕ್ಕೋಸ್ಕರ ಇದನ್ನು ನಾವು ಮಾರ್ಪಡಿಸುವ ಪುಸ್ತಕ ಅಂತಲೂ ಕೂಡ ಹೇಳ್ಬೋದೇ ಹೊರತು ಬೈಬಲ್ ಅಂತ ಹೇಳಲಿಕ್ಕಾಗೋದಿಲ್ಲ. ಬೈಬಲಲ್ಲಿ ಉತ್ತಮವಾದದ್ದು ನಿಜ, ಆದರೆ ಇದೆಲ್ಲವೂ ಇಲ್ಲದಿರುವಂಥ ಕಾರಣಕ್ಕೋಸ್ಕರ ಇದನ್ನು ಓದಿದರೆ ಬೈಬಲ್ ಓದಿದಾಗೆ ಅಂತ ಹೇಳುವಂಥ ಬೋಧನೆಯನ್ನು ಮಾಡಬಾರ್ದು. ಇದನ್ನು ಓದಬೇಕು, ಇದ್ರ ಜೊತೆಗೆ ಬಾಕಿ ಇರತಕ್ಕಂಥ ಬೈಬಲ್ ವಚನಗಳನ್ನು ಓದಬೇಕು ಅಂತೇಳಿ ನಾವು ಪ್ರೇರೇಪಿಸಬೇಕಾಗಿದೆ ಪ್ರಿಯರೇ. ಹಾಗಾದರೆ ಪ್ರಿಯರೇ, ನಾವು ಪರ್ವತ ಪ್ರಸಂಗದ ಕಡೆಗೆ ನಾವು ನೋಡೋದೇ ಆದರೆ ಪ್ರಿಯರೇ, ಈಗ ನಾವು ಪರ್ವತ ಪ್ರಸಂಗದ ಕಡೆಗೆ ನಾವು ನೋಡಬೇಕಾದ್ರೆ ಪ್ರಿಯರೇ, ಇದಕ್ಕಿಂತ ಮೊದಲು ಪರ್ವತ ಪ್ರಸಂಗ ಮಾಡೋದಕ್ಕಿಂತ ಮೊದಲು ಯೇಸು ಸ್ವಾಮಿ ಏಕೆ ಬಂದರು ಅಂತ ಹೇಳೋದು ನಿಮಗೆ ಗೊತ್ತಿದೆ. ಜನಗಳು ಪಾಪದ ಮೇಲೆ ಪಾಪವನ್ನು ಮಾಡಿ ದೇವರಿಂದ ದೂರ ಆದಾಗ ಅವರನ್ನು ದೇವರೊಂದಿಗೆ ಒಂದುಗೂಡಿಸಲಿಕ್ಕೋಸ್ಕರ ತನ್ನ ಪ್ರಾಣವನ್ನೇ ಕೊಟ್ಟು ಸತ್ತು ಮೂರನೇ ದಿವಸ ಎದ್ದು ಬಂದು ನಮ್ಮನ್ನು ರಕ್ಷಿಸೋದಕ್ಕೋಸ್ಕರ ಬಂದಂಥ ಯೇಸು ಸ್ವಾಮಿ ಭೂಮಿಗೆ ಬಂದರು. ಅವರು ಭೂಲೋಕದಲ್ಲಿ ಇದ್ದಾಗ ತಂದೆ ತಾಯಿಗಳಿಗೆ ಅಧೀನರಾಗಿ ತೋರಿಸ್ಕೊಟ್ರು. ನಂತರ ಅವರು ದೀಕ್ಷಾಸ್ನಾನ ತೆಗೆದುಕೊಂಡು ನಂತರ ಬರುವಂಥ ಶೋಧನೆಯ ಸಮಯವನ್ನು ಮುಗಿಸಿ ಮತ್ತಾಯ 4ನೇ ಅಧ್ಯಾಯ 17ನೇ ವಾಕ್ಯಕ್ಕೆ ಬರುವಾಗ, ಪರಲೋಕ ರಾಜ್ಯವು ಸಮೀಪವಾಯಿತು, ದೇವರ ಕಡೆಗೆ ತಿರುಗಿಕೊಳ್ಳಿರಿ ಎಂದು ಸಾರಿ ಹೇಳ್ತಾ ಬಂದರು. ಈ ರೀತಿಯಾಗಿ ಸಾರಿ ಹೇಳುವಾಗ ಜನಗಳು ಸುಮ್ಮನೆ ಇರ್ತಾರೆ ಅಂತ ತಿಳ್ಕೊಂಡ್ರಾ? ಜನಗಳೇನು ಮಾಡಿರ್ಬೋದು, ಅವನ ಪ್ರಶ್ನೆ ಮಾಡಿರ್ಬೋದು, ಯಾಕೆ ಇವರು ದೇವರಿಂದ ಬಿಟ್ಟು ದೂರ ಆಗಿದ್ರು, ಅದ್ರ ಬಗ್ಗೆ ನಾನು ಮುಂದೆ ಕೇಳ್ತೀನಿ. ಆವಾಗ ಜನಗಳಿಗಿರೋ ಡೌಟ್ಗಳನ್ನೆಲ್ಲ ಕೇಳಿರ್ಬೋದು. ಈಗ ಅದಕ್ಕೆಲ್ಲ ಒಳ್ಳೆ ಆನ್ಸರ್ನ ಕೊಟ್ಟಿರ್ಬೋದು. ಕೊಟ್ಟಾಗ ಏನಾಯಿತು, ಜನಗಳ ಸಮೂಹ ಏನಾಯಿತು, ಇವರ ಹಿಂದೆ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಅದಕ್ಕೇನೆ ಮತ್ತಾಯ 5ನೇ ಅಧ್ಯಾಯಕ್ಕೆ ನಾವೀಗ ಬರೋದೇ ಆದರೆ, ಪರ್ವತ ಪ್ರಸಂಗದ ಮೊದಲನೇ ಅಧ್ಯಾಯ 5ನೇ ಅಧ್ಯಾಯದ 1ನೇ ವಾಕ್ಯವನ್ನು ಓದೋದಾದರೆ ಪ್ರಿಯರೇ, ಆತನು ಆ ಜನರ ಗುಂಪುಗಳನ್ನು ಕಂಡು ಬೆಟ್ಟವನ್ನೇರಿ ಕೂತುಕೊಂಡ ತರುವಾಯ ಆತನ ಶಿಷ್ಯರು ಆತನ ಬಳಿಗೆ ಬಂದರು. ಆತನು ಅವರಿಗೆ ಉಪದೇಶ ಮಾಡಿ ಹೇಳಿದ್ದೇನೆಂದರೆ, ಇಲ್ಲಿ ಗಮನಿಸಿ ಪ್ರಿಯರೇ, ಅಲ್ಲಿ ಬಂದಂಥ ಜನಗಳನ್ನ ನೋಡಿದ್ರು. ಆ ಬಂದ ಜನಗಳು ಯಾರು? ಮತ್ತಾಯನ ಬರೆದ ಸುವಾರ್ತೆ 4ನೇ ಅಧ್ಯಾಯ 17ನೇ ವಾಕ್ಯದ ಪ್ರಕಾರ ಪರಲೋಕ ರಾಜ್ಯವು ಸಮೀಪವಾಯಿತು, ದೇವರ ಕಡೆಗೆ ತಿರುಗಿಕೊಳ್ಳಿರಿ ಅಂತ ಹೇಳಿದ್ರಲ್ವಾ? ಆ ದೇವರ ಕಡೆಗೆ ತಿರುಗಿಕೊಳ್ಳಿರಿ ಅಂತ ಹೇಳಿದಾಗ ತಿರುಗಿಕೊಂಡಂಥ ಜನಗಳನ್ನು, ಸಮೂಹವನ್ನು ನೋಡಿ ಯೇಸು ಸ್ವಾಮಿ ಬೆಟ್ಟವನ್ನು ಹತ್ತಿದರು.
ಹಾಗೇನೆ ಅವ್ರ ಜೊತೆ ಶಿಷ್ಯಂದರು ಕೂಡ ಬಂದರು. ಆ ಬಂದಾಗ ಯೇಸು ಸ್ವಾಮಿ ಹಳೆ ಒಡಂಬಡಿಕೆಯ ಧರ್ಮಶಾಸ್ತ್ರವಾದ ಒಂದು ನೆರಳಿನ ಅಡಿಯಲ್ಲಿ, ಅಂದರೆ ಹಳೆಯ ಒಡಂಬಡಿಕೆಯ ಒಂದು ಬೆಳಕಿನಲ್ಲಿ ಹೊಸ ಒಡಂಬಡಿಕೆಯನ್ನು ಹೇಗೆ ನಡೆಸಬೇಕು ಅಂತ ಹೇಳಿದಂತಹ ಮಹಾಬೋಧನೆ ಪರ್ವತ ಪ್ರಸಂಗವಾಗಿದೆ ಪ್ರಿಯರೇ. ಇಲ್ಲಿ ಗಮನಿಸಬೇಕಾದ ಅಂಶ, ಯೇಸು ಬೆಟ್ಟವನ್ನು ಹತ್ತಿದ್ದು ಏಕೆ, ಪರ್ವತದಲ್ಲಿ ಪ್ರಸಂಗಿಸಿದ ಏಕೆ ಅಂತಂದರೆ, ಈ ವಾಕ್ಯದಲ್ಲೇ ಗಮನಿಸಿ, ಜನರ ಗುಂಪು ಅಷ್ಟು ದೊಡ್ಡದಾಗಿರಬಹುದು. ಎರಡನೇದಾಗಿ, ಆ ಕಾಲದಲ್ಲಿ ಸ್ಟೇಜ್ ಇರಲಿಕ್ಕಿಲ್ಲ, ಅಲ್ಲ ಇರಲಿಲ್ಲ, ಇರಲಿಕ್ಕಿಲ್ಲ ಅಲ್ಲ ಇರಲಿಲ್ಲ. ಈಗ ನೋಡಿ, ಮೀಟಿಂಗ್ಗಳನ್ನಾದ್ರೂ ಮಾಡಬೇಕಾದ್ರೆ, ಕೂಟಗಳನ್ನು ಮಾಡಬೇಕಾದ್ರೆ ನಾವೇನು ಮಾಡ್ತೀವಿ? ಒಂದು ಸ್ಟೇಜ್ ತಯಾರು ಮಾಡಿ ಕೆಳಭಾಗದಲ್ಲಿ ಜನಗಳನ್ನ ಕೂರಿಸ್ತೀವಲ್ವಾ? ಅದೇ ಥರ ಎತ್ತರವಾದ ಪ್ರದೇಶದಲ್ಲಿ ಅವರು ಕೂತು ಪ್ರಸಂಗಿಸಿರಬಹುದು ಅಂತ ಹೇಳುವಂಥ ಒಂದು ಕಾರಣಗಳನ್ನ ಕೊಡ್ತಾರೆ. ಹಾಗೆಯೇ ಎಲ್ಲರೂ ಕಾಣಲಿ ಅಂತೇಳಿ ಯೇಸು ಸ್ವಾಮಿ ಗುಂಪಾಗಿ ಕೂತು, ಗುಂಪಿನ ಮೇಲ್ಭಾಗದಲ್ಲಿ ಕೂತು ಪ್ರಸಂಗಿಸಿದ್ದಾರೆ ಅಂತ ಹೇಳ್ತಾರೆ. ಆದರೆ ಇದೆಲ್ಲ ಜನರ ಅಭಿಪ್ರಾಯ ಅಷ್ಟೇ. ಆದರೆ ಸತ್ಯವೇದದ ಪ್ರಕಾರ ಯೇಸು ಸ್ವಾಮಿ ಪರ್ವತದ ಮೇಲೇ ಏಕೆ ಪ್ರಸಂಗ ಮಾಡೋದು ಅಂತ ಹೇಳೋದಕ್ಕೆ ಬಹಳ ದೊಡ್ಡ ಅರ್ಥ ಇದೆ. ಅದನ್ನು ನಾನು ಮುಂದಕ್ಕೆ ತಿಳಿಸ್ತೀನಿ, ಇದೇ ಸಂಚಿಕೆಯಲ್ಲೇ ಮುಂದಕ್ಕೆ ತಿಳಿಸ್ತೀನಿ. ಈಗ ನಾವು ಪರ್ವತ ಪ್ರಸಂಗದ ಕಡೆಗೆ ಪುನಃ ಬರುವ ಪ್ರಿಯರೇ. ಇದು ಸತ್ಯವೇದದ ಪ್ರಕಾರ, ಆಧಾರದ ಪ್ರಕಾರ ನಾವು ನೋಡೋದೇ ಆದರೆ ಪ್ರಿಯರೇ, ಈ ಒಂದು ಪರ್ವತ ಪ್ರಸಂಗದಲ್ಲಿ ಮತ್ತಾಯ 5ನೇ ಅಧ್ಯಾಯ 1ನೇ ವಾಕ್ಯದಲ್ಲಿ ತಿಳಿಸಿದಾಗೆ ಅವರು ಬೆಟ್ಟವನ್ನು ಏರಿ ಬೋಧಿಸಿದರು ಅಂತ ಬರ್ತಿದೆ. ಚೆನ್ನಾಗಿ ಗಮನಿಸಿ, ಮತ್ತಾಯ 5ನೇ ಅಧ್ಯಾಯ 1ನೇ ವಾಕ್ಯದ ಪ್ರಕಾರ ಅವರು ಬೆಟ್ಟವನ್ನು ಹತ್ತಿ ಬೋಧಿಸಿದ್ರು ಅಂತ ಹೇಳಿದ್ರೆ, ಅದೇ ರೀತಿಯಾದಂಥ ಸುವಾರ್ತೆ ಪುಸ್ತಕಗಳು 4 ಇದೆ, ಮತ್ತಾಯ, ಮಾರ್ಕ, ಲೂಕ, ಯೋಹಾನ ಅಂತೇಳಿ. ಇದರಲ್ಲಿ ಲೂಕ ಹೇಳ್ತಾನೆ, ಬೆಟ್ಟದಿಂದ ಇಳಿದು ಸಮಭೂಮಿಯಲ್ಲಿ ಬೋಧಿಸ್ದ ಅಂತೇಳಿ. ಈಗ ಯಾರು ಮಾತ್ರ ನಂಬ್ತೀರಾ? ಮತ್ತಾಯ 5:1 ಬೆಟ್ಟದ ಮೇಲೆ ಪ್ರಸಂಗಿಸಿದರು ಅಂತ ಬರೆದಿದೆ. ಆದರೆ ಲೂಕನು ಬರೆದಂತಹ ಸುವಾರ್ತೆಯಲ್ಲಿ 6ನೇ ಅಧ್ಯಾಯ 17ನೇ ವಾಕ್ಯದಿಂದ 20ನೇ ವಾಕ್ಯದವರೆಗೆ ನೀವು ಓದಿಕೊಳ್ಳದೆ ಆದರೆ ಅವರು ಬೆಟ್ಟದಿಂದ ಇಳಿದು ಸಮಭೂಮಿಯಲ್ಲಿ ಪ್ರಸಂಗಿಸಿದರು ಅಂತ ಬರೆದಿದೆ. ಇದಕ್ಕೆ ಯಾವ ಸುವಾರ್ತೆ ನಂಬಬೇಕು ಅಂತ ಹೇಳೋದು ಬೇಕಾಗಿಲ್ಲ ಪ್ರಿಯರೇ. ಈ ಮತ್ತಾಯದಲ್ಲೇ ಇದಕ್ಕೆ ಉತ್ತರ ಇದೆ. 5:1 ಏನು ಬರೆದಿದೆ? ಆ ಜನರ ಗುಂಪುಗಳನ್ನು ನೋಡಿ ಅವ್ರು ಏನು ಮಾಡಿದ್ರು? ಬೆಟ್ಟವನ್ನು ಏರಿ ಉಪದೇಶ ಮಾಡ್ತಿದೆಯಲ್ವ, ಆ ಉಪದೇಶ 5, 6, 7ನೇ ಅಧ್ಯಾಯದ ಉಪದೇಶ ಮುಗಿದ ಮೇಲೆ 8ನೇ ಅಧ್ಯಾಯಕ್ಕೆ ಬಂದಾಗ ಅಲ್ಲಿ ನೋಡಿ, ಪ್ರಸಂಗವನ್ನು ಮುಗಿಸಿ 8ನೇ ಅಧ್ಯಾಯ 1ನೇ ವಾಕ್ಯ, ಆತನ ಬೆಟ್ಟದಿಂದ ಇಳಿದು ಬರುವಾಗ ಜನರು ಗುಂಪು ಗುಂಪಾಗಿ ಆತನ ಹಿಂದೆ ಹೋದರು ಅಂತ ಹೇಳೋದನ್ನು ನಾವಿಲ್ಲಿ ತಿಳಿಬೋದಾಗಿದೆ. ಆಗ ಅವರು ಬೆಟ್ಟವನ್ನು ಇಳಿದು ಬಂದಾಗಲೂ ಕೂಡ ಆ ಜನ ಸಮೂಹ ಗುಂಪು ಗುಂಪಾಗಿ ಬೆಟ್ಟದಿಂದ ಇಳಿದು ಕೆಳಭಾಗಕ್ಕೆ ಬರ್ತಾಯಿದ್ರು. ಆ ಕೆಳಭಾಗಕ್ಕೆ ಬಂದಾಗ ಲೂಕ 6:17ರಿಂದ 20ರವರೆಗೆ ಓದಿ, ಆಗ ಎಲ್ಲಿ ಆ ಪ್ರಸಂಗ ಮಾಡಿದ ಜಾಗದಲ್ಲಿ 6:17ರಿಂದ 20ರವರೆಗೆ ಓದಿ ನೋಡಿ ಪ್ರಿಯರೇ. ಇಲ್ಲಿ ಪ್ರಸಂಗ ಮಾಡುವ ಸಮಯದಲ್ಲಿ ಬೆಟ್ಟದಿಂದ ಇಳಿದು ಬಂದಾಗ ತೂರ್, ಸೀದೋನ್, ಯೆರೂಸಲೇಮು, ಯೂದಾಯ ಇಂಥ ಸ್ಥಳಗಳಿಂದ ಜನಗಳು ಬರ್ತಾ ಇದ್ರು, ಬಂದರು ಅಂತ ಹೇಳೋದನ್ನು ತಿಳಿಬೋದು. ಆಗ ಅದರ ಅರ್ಥ ಇವರೆಲ್ಲ ಬೆಟ್ಟದ ಮೇಲೆ ಹತ್ತಿರಲಿಲ್ಲ, ಬೆಟ್ಟದ ಕೆಳಗಡೆ ಇದ್ದರು. ಆಗ ಯೇಸು ಸ್ವಾಮಿ ಪುನಃ ಪ್ರಸಂಗ ಮಾಡಿದ್ರು ಅಂತಲೇ ನಾವಿಲ್ಲಿ ಅರ್ಥ ಮಾಡ್ಕೋಬೇಕು ಪ್ರಿಯರೇ. ಪುನಃ ಪ್ರಸಂಗವನ್ನು ಮಾಡಿದ್ದಾರೆ ಅಂತ ನಾವಿಲ್ಲಿ ಅರ್ಥ ಮಾಡ್ಕೋಬೇಕಾಗಿದೆ ಪ್ರಿಯರೇ. ಇದು ಏನೇ ಇರಲಿ, ಬೆಟ್ಟದಿಂದ ಇಳಿದು ಬಂದ ಮೇಲೆ ಸಮಭೂಮಿಯಲ್ಲೂ ಪ್ರಸಂಗ ಮಾಡಿರಬಹುದು ಪ್ರಿಯರೇ. ನಾವು ಅರ್ಥ ಮಾಡ್ಕೋಬೇಕು ಸಾಮಾನ್ಯ ಜ್ಞಾನ ಪ್ರಕಾರ ತೆಗಿಲಿಕ್ಕೆ ಹೋದರೆ. ಮತ್ತು 8:1 ಪ್ರಕಾರ ಅವ್ರು ಬೆಟ್ಟದಿಂದ ಇಳಿದು ಬಂದರು, ಆಗ ಜನಸಮೂಹ ಬರ್ತಾಯಿತ್ತು. ಲೂಕ 6ನೇ ಅಧ್ಯಾಯ ಪ್ರಕಾರ ಬಂದರೆ ಅಲ್ಲಿ ಏನಾಗಿದೆ ಗೊತ್ತಾ ಪ್ರಿಯರೇ? ಆ ಒಂದು ಸಮಭೂಮಿಯಲ್ಲಿ ನಿಂತು ಕೂಡ ಪ್ರಸಂಗಿಸಿದ್ದರು ಅಂತ ಹೇಳಿದ್ರೆ ಲೂಕ ಹೇಳೋದಲ್ಲ, ಅದು ಕೂಡ ಸತ್ಯ. ಹಾಗಾದರೆ ಅದು ನಮಗೆ ಬೇಡ ಪ್ರಿಯರೇ. ಪ್ರಸಂಗ ಮಾಡಿದ್ದು ನಿಜ, ಇಡೀ ಪ್ರಪಂಚನೇ, ಇಡೀ ಲೋಕನೇ ಒಪ್ಪಿಕೊಳ್ಳುವಂಥ ರೀತಿಯಲ್ಲಿ ಮತ್ತಾಯ 5, 6, 7ನೇ ಅಧ್ಯಾಯ ಇದೆ. ಅವರು ಇನ್ನೊಂದು ವಿಷಯ ಆಯಿತಾ, ಈಗ ಪರ್ವತದ ಮೇಲೇ ಯಾಕೆ ಪ್ರಸಂಗ ಮಾಡಿದ್ರು, ಪರ್ವತದ ಮೇಲೇ ಯಾಕೆ ಪ್ರಸಂಗ ಮಾಡಿದ್ರು ಅಂತ ಹೇಳೋದ್ರ ಬಗ್ಗೆ ನಾವು ತಿಳಿಯದೆ ಅದರ ಪ್ರಿಯರೇ ಭಾಳ ಚೆನ್ನಾಗಿದೆ. ಎಷ್ಟೋ ಸಂಚಿಕೆಗಳಲ್ಲಿ ನಾನು ಹಿಂದಿನ ಸಂಚಿಕೆಗಳಲ್ಲಿ ತಿಳಿಸಿದ್ದೀನಿ, ಹಳೆಯ ಒಡಂಬಡಿಕೆ ಇಲ್ಲದೆ ಹೊಸ ಒಡಂಬಡಿಕೆ ಇಲ್ಲ. ಹಳೆಯ ಒಡಂಬಡಿಕೆ ಆಧಾರ ಪ್ರಕಾರನೇ ಹೊಸ ಒಡಂಬಡಿಕೆಯಲ್ಲಿ ಪೌಲ, ಪೇತ್ರ ಮತ್ತು ಯಾರು ಆ ಶಿಷ್ಯಂದರು ಮತ್ತು ಯೇಸು ಸ್ವಾಮಿನೂ ಕೂಡ ಬೋಧನೆ ಮಾಡಿದ ಹಳೆಯ ಒಡಂಬಡಿಕೆಯ ವಚನದ ಆಧಾರ ಪ್ರಕಾರನೇ ಅದನ್ನು ಮಾರ್ಪಡಿಸಿಲ್ಲ, ಅದನ್ನೇ ಬೋಧಿಸಿದ್ದಾರೆ ಅಂತ ಹೇಳೋದನ್ನು ನಾನು ನಿಮಗೆ ತಿಳಿಸಿದ್ದೆ. ಅದೇ ಪ್ರಕಾರ ಈ ಒಂದು ಪರ್ವತ ಪ್ರಸಂಗನೂ ಕೂಡ ಹಳೆಯ ಒಡಂಬಡಿಕೆಯ ಬೋಧನೆಯನ್ನೇ ತೆಗೆದುಕೊಂಡು ಹೊಸ ಒಡಂಬಡಿಕೆ ಮಾಡಿ ಅದನ್ನು ಬೋಧಿಸಿದ್ದಾರೆ ಪ್ರಿಯ. ಹಾಗಾದರೆ ಈ ಪರ್ವತ ಪ್ರಸಂಗ ಅದರಲ್ಲಿ ಪರ್ವತದಲ್ಲೇ ಪ್ರಸಂಗ ಮಾಡಲಿಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಪ್ರಿಯರೇ, ಹಳೆ ಒಡಂಬಡಿಕೆಗೆ ಈಗ ಹೋಗುವ, ಅದನ್ನು ಹೊಸ ಒಡಂಬಡಿಕೆಗೆ ಹೋಲಿಸುವ. ಇಸ್ರಾಯೇಲ್ನ ಜನರು 430 ವರ್ಷಗಳ ಕಾಲ ಐಗುಪ್ತ ದೇಶದಲ್ಲಿ ದಾಸತ್ವದಲ್ಲಿ ಇದ್ದರು ಅಂತ ಹೇಳೋದು ನಿಮಗೆಲ್ಲರಿಗೂ ತಿಳಿದಿರುವಂಥ ವಿಷಯ. ಈ ಸಮಯದಲ್ಲಿ ಉಂಟಾದ ಕಷ್ಟ ಸಂಕಟಗಳ ನಿಮಿತ್ತ ಇವರಿಗೆ ಏನು ಮಾಡಬೇಕು, ಹೇಗೆ ದೇವ್ರನ್ನ ಮಹಿಮೆಪಡಿಸ್ಬೇಕು ಅಂತ ಗೊತ್ತಾಗದೇನೆ ಇವ್ರು ಏನು ಮಾಡ್ತಾಯಿದ್ರು ಅಂತಂದರೆ, ಇವರು ಇಷ್ಟ ಬಂದಂಥ ರೀತಿಯಲ್ಲಿ ಬದುಕುವಂಥ ಪರಿಸ್ಥಿತಿ ಬಂದ್ಬಿಡುತ್ತೆ. ಯಾಕೆಂದರೆ ಆ ಕಷ್ಟಗಳ ನಿಮಿತ್ತ, ಆ ಹಿಂಸೆಗಳ ನಿಮಿತ್ತ ಅವ್ರಿಗೆ ಏನಾಯ್ತಂದರೆ ಏನು ಮಾಡಬೇಕು, ಹೇಗೆ ಬದುಕಬೇಕು, ಹೇಗೆ ದೇವರನ್ನ ಮಹಿಮೆಪಡಿಸ್ಬೇಕು ಅಂತ ಗೊತ್ತಾಗದೆ ತನ್ನ ವಿವೇಚನೆಯನ್ನು ಕಳ್ಕೊಂಡು ಇವರು ಕಷ್ಟಗಳಿಗಾಗಿ ಮೊರೆ ಇಡ್ತಿದ್ರೆ ಹೊರತು ಅವರು ಮಹಿಮೆ ಪಡಿಸುವಂಥ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಬರೀ ಕಷ್ಟಗಳಿಗಾಗಿ ಕಣ್ಣೀರಾಗ್ತಾಯಿದ್ರು, ಕಷ್ಟಗಳನ್ನ ದೇವ್ರ ಮೇಲೆ ತೋಡ್ಕೊಳ್ತಿದ್ರೆ ಹೊರತು ಇವರು ಮಹಿಮೆ ಪಡಿಸಲಿಕ್ಕೆ ಆಗ್ತಾ ಇರಲಿಲ್ಲ. ಈ ಸಮಯದಲ್ಲಿ ದೇವರು ಇವರ ಕಷ್ಟವನ್ನು ನೋಡಲಿಕ್ಕೆ ಆಗದೇ ಇವರನ್ನು ಐಗುಪ್ತ ದೇಶದಿಂದ ಬಿಡಿಸಿ, ಐಗುಪ್ತದಿಂದ ಹೊರಟು ಬರುವಾಗ ತಡೆಯಾಗಿದ್ದಂತಹ ಒಂದು ಕೆಂಪು ಸಮುದ್ರವನ್ನು ಎರಡು ಭಾಗ ಮಾಡಿ ಅದನ್ನು ಒಣನೆಲ ಆಗುವಂತೆ ಮಾಡಿ ಆ ಇಸ್ರೇಲ್ ಜನಗಳನ್ನು ಸಮುದ್ರದ ಮಧ್ಯದಲ್ಲೇ ಮಾರ್ಗವನ್ನು ಮಾಡಿ ಕರ್ಕೊಂಡು ಬಂದು ಅರಣ್ಯ ಮಾರ್ಗದಲ್ಲಿ ನಡೆಸಿದ್ರು ಪ್ರಿಯರೇ.
ನಡೆಸಿದಾಗ ಈ ದಾಸತ್ವದಲ್ಲಿದ್ದ ಜನಗಳು ಇನ್ನೂ ಪಾಪದ ಕಾರ್ಯದಲ್ಲೇ ಇದ್ದರು. ಇನ್ನೂ ದೇವ್ರನ್ನ ಹೆಂಗೆ ಪ್ರಾರ್ಥನೆ ಮಾಡಬೇಕು, ಹೆಂಗೆ ಆರಾಧನೆ ಮಾಡಬೇಕು ಎಲ್ಲ ಮರ್ತೋಗ್ಬಿಟ್ಟಿದ್ರು. ಆಗ ಇವರಿಗೆ ಇದನ್ನು ಅರಿವು ಮೂಡಿಸಲಿಕ್ಕೋಸ್ಕರ ಸೀನಾಯಿ ಬೆಟ್ಟದಲ್ಲಿ 10 ಆಜ್ಞೆಗಳನ್ನು ದೇವರು ತನ್ನ ಸ್ವಂತ ಕೈಯಿಂದ ಬರೆದು ಮೋಶೆಗೆ ಕೊಟ್ಟು ಇದನ್ನು ಜನರಿಗೆ ಬೋಧಿಸಿ ತಿಳಿಸಲಿಕ್ಕೆ ಹೇಳಿದ್ರು ಪ್ರಿಯರೇ. ಇದರ ಒಂದು ಸಾದೃಶ್ಯವೇ, ಇದರ ಒಂದು ಗುರುತೆ ಹೊಸ ಒಡಂಬಡಿಕೆಯಲ್ಲಿ ಯೇಸು ಸ್ವಾಮಿ ತಂದೆಯಾದ ದೇವರು ಮಾಡಿದಾಗೇನೆ ಮಾಡಿರುವಂಥದ್ದು, ತಂದೆ ದೇವರು ಮಾಡಿದಾಗೇನೆ ಮಾಡಿರೋದು. ಹಾಗಾದರೆ ಅಲ್ಲಿ 430 ವರ್ಷ ಅವರು ದಾಸತ್ವದಲ್ಲಿ ಇದ್ದಂಥ ಕಾರಣಕ್ಕೋಸ್ಕರ ಅವರಿಗೇನೋ 10 ಆಜ್ಞೆಗಳು ಕೊಡಬೇಕಾಗಿತ್ತು. ಆದರೆ ಹೊಸ ಒಡಂಬಡಿಕೆ ಬಂದಾಗ ಇವರಿಗೆ ಏನಾಗಿತ್ತು ಅಂತ ತಿಳ್ಕೊಂಡ್ರೆ ಪ್ರಿಯರೇ, ಹಳೆಯ ಒಡಂಬಡಿಕೆಯ ಮಲಾಕಿಯ ಗ್ರಂಥ ಕೊನೆಯ ಪ್ರವಾದನೆ ಗ್ರಂಥ ಪ್ರಿಯರೇ. ಈ ಒಂದು ಪ್ರವಾದನೆ ಗ್ರಂಥದ ಕೊನೆಯಲ್ಲಿ ಇಂದ ಹಿಡಿದು ಯೇಸು ಸ್ವಾಮಿಯವರೆಗೂ ಕೂಡ ಜನಗಳ ಪಾಪವನ್ನು ತಡೀಲಿಕ್ಕಾಗದೇ ಏನು ಮಾಡಿದರು, ದೇವರು ಜನಗಳನ್ನು ಬಿಟ್ಟು ದೂರ ಹೋಗ್ಬಿಟ್ಟಿದ್ರು. ಅಂದರೆ ಒಂದು 400 ವರ್ಷಗಳ ಕಾಲ ಇವ್ರೇನು ಮಾಡಿದ್ರು, ಜನಗಳನ್ನ ಬಿಟ್ಟು ಹೋಗ್ಬಿಟ್ಟಿದ್ರು. ಬಿಟ್ಟು ಹೋದಾಗ ಜನರಿಗೆ ದೇವರ ಸಂಪರ್ಕ ಇಲ್ಲದೇ ಇಷ್ಟ ಬಂದಾಗೆ ನಡೆದು ಪಾಪದ ಕಾರ್ಯಗಳು ನಡೆದು, ಆಗ ಏನಾಯಿತು, ಇದರ ಮಧ್ಯದಲ್ಲಿ ಇಷ್ಟ ಬಂದಾಗೆ ನಡೀತಾ ಇದ್ದಾಗ ಈ ಸಮಯದಲ್ಲಿ ಪರಿಸಾಯ ಮತ್ತು ಸದ್ದುಕಾಯರು ಹೇಳತಕ್ಕಂಥ ಒಂದು ಗುಂಪು ಹುಟ್ಟುಕೊಳ್ತು ಪ್ರಿಯರೇ. ಆ ಗುಂಪಿನ ಬಗ್ಗೆನೂ ಕೂಡ ನಾನು ಮುಂದಿನ ದಿವಸಗಳು ತಿಳಿಸ್ತೀನಿ. 5 ಥರದ ಗುಂಪುಗಳು ಹುಟ್ಟಿಕೊಂಡಿದೆ. ಆದರೆ 2 ಥರದ ಗುಂಪುಗಳ ಬಗ್ಗೆ ನಾನು ಈಗ ಸದ್ಯಕ್ಕೆ ಹೇಳ್ತಾ ಇದ್ದೀನಿ, ಬಟ್ ಅದ್ರ ಬಗ್ಗೆ ನಾನು ಮುಂದಕ್ಕೆ ವಿವರಿಸ್ತೀನಿ. ಪರಿಸರು ಮತ್ತು ಸದ್ದುಕಾಯರು ಅಂತ ಹೇಳ್ತಕ್ಕಂಥ ಗುಂಪಿನವರು ಎದ್ದು ಏನು ಮಾಡಿದ್ರು, ಆದಷ್ಟು ಧರ್ಮಶಾಸ್ತ್ರವನ್ನು ಕಾಪಾಡುವ ಪ್ರಯತ್ನವನ್ನು ಮಾಡಿದ್ರು. ಆದರೆ ದೇವರ ಒಂದು ವಾಕ್ಯವನ್ನು ಇವರ ಇಷ್ಟ ಪ್ರಕಾರ ತಿರುಗಿಸಿಕೊಂಡ್ರು ಪ್ರಿಯರೇ. ಯಾವ ಥರ? ಇವರ ಇಷ್ಟ ಪ್ರಕಾರ ತಿರುಗಿಸಿಕೊಂಡು ಬೋಧನೆ ಮಾಡ್ತಾಯಿದ್ರು. ಈ ಬೋಧನೆ ಮಾಡ್ತಾ ಇದ್ದಾಗ ಏನಾಯಿತು, ಜನಗಳು ತಪ್ಪಾದ ದಾರಿಗೆ ಹೋಗುವಂಥ ಸಾಧ್ಯತೆಗಳು ತುಂಬ ಬಂತು ಪ್ರಿಯರೇ. ತುಂಬ ಬಂದಾಗ ಏನಾಯಿತು, ಪಾಪ ವಿಮೋಚಕನಾದಂಥ ಯೇಸು ಕ್ರಿಸ್ತನನ್ನು ಕಳಿಸಿಕೊಟ್ರು. ನಾನು ಆಗಲೇ ಹೇಳ್ದಾಗೆ ಯೇಸು ಸ್ವಾಮಿ ಬಂದದ್ದು ಯಾಕೆ? ಧರ್ಮಶಾಸ್ತ್ರವನ್ನು ಸಂಪೂರ್ಣವಾಗಿ ನೆರವೇರಿಸಲಿಕ್ಕೆ ಹಾಗೂ ಅದನ್ನು ಜನಗಳಿಗೆ ಯಾವ ಥರ ನಡೆಸಬೇಕು ಅಂತ ತೋರಿಸಿಕೊಡೋದಕ್ಕೋಸ್ಕರ ಯೇಸು ಸ್ವಾಮಿ ಬಂದರು. ಎರಡನೇದಾಗಿ ಪಾಪದಲ್ಲಿ ಬಿದ್ದಂಥ ಜನಗಳಿಗೆ ಹಳೆ ಒಡಂಬಡಿಕೆಯಲ್ಲಿ ಪಾಪ ಪರಿಹಾರ ಇಲ್ಲದಂಥ ಕಾರಣಕ್ಕೋಸ್ಕರ ಹೊಸ ಒಡಂಬಡಿಕೆಯಲ್ಲಿ ತನ್ನ ರಕ್ತವನ್ನು ಬಲಿಯಾಗಿ ಕೊಟ್ಟು ಅವರು ನಮ್ಮನ್ನು ರಕ್ಷಿಸಲಿಕ್ಕೆ ಬಂದರು. ಬಂದಂಥ ಸಮಯದಲ್ಲಿ ಅವರು ಮಾಡಿದಂಥ ಬೋಧನೆ, 3.5 ವರ್ಷ ಮಾಡಿದಂಥ ಬೋಧನೆ ಇಡೀ ಲೋಕನೇ ಇಡಿಸ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ತಾರೆ. ಅದರಲ್ಲಿ ಈ ಪ್ರಸಂಗ ಕೂಡ ಒಂದಾಗಿದೆ ಪ್ರಿಯರೇ. ಈ 400 ವರ್ಷಗಳ ಕಾಲ ದೇವರಿಂದ ಮನುಷ್ಯ ದೂರ ಆಗಿದ್ದಾಗ ಇವರು ಏನು ಮಾಡಬೇಕು ಅಂತ ಗೊತ್ತಾಗದೇ ಆ ಹಳೆ ಒಡಂಬಡಿಕೆ ಕಾಲದಲ್ಲಿ ಐಗುಪ್ತದಲ್ಲಿ ದಾಸತ್ವದಲ್ಲಿದ್ದ ಜನಗಳಿಗೆ ಹೆಂಗೆ ಏನು ಮಾಡಬೇಕಂತ ಗೊತ್ತಾಗಲಿಲ್ವೋ, ಹಾಗೆಯೇ ಹೊಸ ಒಡಂಬಡಿಕೆ ಹತ್ರ ಹತ್ರ ಬಂದಾಗ ಮಲಾಕಿಯನ ಪ್ರವಾದನ ಗ್ರಂಥದಿಂದ ಹಿಡಿದು ಯೇಸುವಿನವರೆಗೂ ಕೂಡ ಅವರಿಗೆ ಏನು ಮಾಡಬೇಕಂತ ಗೊತ್ತಿಲ್ಲದಿರುವಂಥ ಕಾರಣಕ್ಕೋಸ್ಕರ ಮತ್ತಾಯ 4:17 ಪ್ರಕಾರ ಅವರು ದೇವರ ರಾಜ್ಯ ಸಮೀಪವಾಯಿತು ಅಂತ ಸಾರಿ ಹೇಳೋಕ್ಕೆ ಪ್ರಯತ್ನ ಪಟ್ಟಾಗ ಎಷ್ಟೋ ಜನ ವಿರೋಧಿಸಿರ್ಬೋದು, ಎಷ್ಟೋ ಜನಗಳು ಪ್ರೀತಿಸಿರ್ಬೋದು, ಎಷ್ಟೋ ಜನ ನಂಬಿದ್ದಾರೆ. ನಂಬುದಂಥ ಜನಗಳೇ ಏನಾಯಿತು, ಆ ಪರ್ವತದ ಮೇಲೆ ಹೋದರು ಪ್ರಿಯರೇ. ಆ ಪರ್ವತದ ಮೇಲೆ ಹೋದಾಗ 5ನೇ ಅಧ್ಯಾಯದಲ್ಲಿ ಧನ್ಯತೆ ಜೀವಿತದ ಬಗ್ಗೆ, ಆಜ್ಞೆಗಳ ಬಗ್ಗೆ, ಯಾವ ಥರ ಇರಬೇಕು ಅಂತ ಹೇಳೋದ್ರ ಬಗ್ಗೆ ಉತ್ತಮವಾಗಿ ಬೋಧಿಸಿದಂತಹ ಬೋಧನೆಯೇ ಈ ಪರ್ವತ ಪ್ರಸಂಗ ಆಗಿದೆ ಪ್ರಿಯರೇ. ಇದನ್ನು ದಯವಿಟ್ಟು ಯಾರು ಕೂಡ ಸ್ಕಿಪ್ ಮಾಡದೇ ನೋಡಬೇಕು ಅಂತ ನಾನು ನಿಮ್ಮನ್ನು ಕೇಳ್ಕೊಳ್ತೀನಿ. ದಯವಿಟ್ಟು ಸ್ಕಿಪ್ ಮಾಡಬೇಡಿ. ಯಾಕೆಂದರೆ ನಾಳೆಯಿಂದ ಅಥವಾ ಮುಂದಿನ ಸಂಚಿಕೆಯಿಂದ ಕೊಡುವಂಥ ಒಂದೊಂದು ವಚನದ ಭಾಗನೂ ಕೂಡ ಅಷ್ಟೊಂದು ಅಮೂಲ್ಯವಾಗಿದೆ, ಅಷ್ಟೊಂದು ಗೂಢಾರ್ಥಗಳು ಇರುವಂಥದ್ದಾಗಿದೆ ಪ್ರಿಯರೇ. ಈ ಒಂದು ಜನಗಳಿಗೆ ಈ ಒಂದು ಲೋಕದ ಮತ್ತು ಪರಲೋಕದ ಅರಿವನ್ನು ಮೂಡಿಸಲಿಕ್ಕೆ ಕೊಟ್ಟಂತಹ ಪ್ರಸಂಗನೇ ಪರ್ವತ ಪ್ರಸಂಗ ಆಗಿದೆ ಪ್ರಿಯರೇ. ಇದನ್ನು ದಯವಿಟ್ಟು ಯಾರು ಸ್ಕಿಪ್ ಮಾಡದೇ ಎಲ್ಲರೂ ಕೂಡ ದೇವರ ನಾಮ ಮಹಿಮೆಗೋಸ್ಕರ ಇದನ್ನು ಉಪಯೋಗಿಸಲು ಬೇಡ್ಕೊಳ್ತಾ ದೇವರ ನಾಮವನ್ನು ನಾವು ಪ್ರಸಿದ್ಧಿಪಡಿಸುವ. 5, 6, 7 ತುಂಬ ಉತ್ತಮವಾದಂಥ ಅಧ್ಯಾಯ. ಇದನ್ನು ಕೊಡುವಾಗ ನನಗೂ ಕೂಡ ದೈವ ಪ್ರಸನ್ನತೆ ಬರಲಿಂದ ಪ್ರಾರ್ಥನೆ ಮಾಡಿ ಪ್ರಿಯರೇ. ದೇವರು ನಿಮ್ಮನ್ನು ಆಶೀರ್ವದಿಸಲಿ, ಕೃಪೆಯಿಂದ ನಡೆಸಲಿ. ಆಮೀನ್, ಆಮೀನ್, ಆಮೀನ್. ಪ್ರೈಸ್ ಲಾರ್ಡ್ ಪ್ರಿಯರೇ.
ನಮ್ಮೊಳಗೆ ವಾಸಿಸುವ ಪವಿತ್ರಾತ್ಮನೇ, ಈ ದಿನ ನಿನ್ ಚಿತ್ತದಂತೆ ನಡೆಸಬೇಕಯ್ಯ. ನಮ್ಮೊಳಗೆ ವಾಸಿಸುವ ಪವಿತ್ರಾತ್ಮನೇ, ಈ ದಿನ ನಿನ್ ಚಿತ್ತದಂತೆ ನಡೆಸಬೇಕಯ್ಯ. ಪವಿತ್ರಾತ್ಮನೇ, ಪವಿತ್ರಾತ್ಮನೇ, ಪರಿಶುದ್ಧ ದೇವರಾತ್ಮನೇ, ಪವಿತ್ರಾತ್ಮನೇ, ಪವಿತ್ರಾತ್ಮನೇ, ಪರಿಶುದ್ಧ ದೇವರಾತ್ಮನೇ.